ನಿಮ್ಮ ಮೊಬೈಲ್ ಸಂಖ್ಯೆಯಿಂದ ನಿಮ್ಮ ವಯಸ್ಸೆಷ್ಟು ಅಂತ ಹೇಳ್ಬೋದು ಗೊತ್ತಾ? ರೆಡಿನ ಹಾಗಾದ್ರೆ? ಮೊದಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಬರ್ಕೊಳ್ಳಿ, ಆಯ್ತಾ? ನಿಮ್ಮ ಮೊಬೈಲ್ ಸಂಖ್ಯೆಯ ಕೊನೆಯ ಒಂದ್ ಅಕ್ಷರನ ಬರ್ಕೋಬೇಕು. ಈಗ ಆ ಸಂಖ್ಯೆಗೆ ಎರಡರಿಂದ ಗುಣಿಸ್ಬೇಕು. ನಿಮ್ದು ಯಾವ್ದು ಲಾಸ್ಟ್ ನಂಬರ್ ಇರುತ್ತಲ್ಲ, ಅದಕ್ಕೆ ಎರಡರಿಂದ ಮಲ್ಟಿಪ್ಲೈ ಮಾಡಿ. ನಂತರ ಬಂದಿರೋ ಆನ್ಸರ್ಗೆ ಐದನ್ನ ಆಡ್ ಮಾಡಬೇಕು, ಕೂಡಿಸ್ಬೇಕು, ಓಕೆನಾ? ಟೋಟಲ್ ಇದೊಂದು ಫಾರ್ ಎಕ್ಸಾಂಪಲ್ ಆಗಿ ನಾನು ಮೊಬೈಲ್ ನಂಬರ್ ತಗೊಂಡು ತೋರಿಸ್ತಾ ಇದ್ದೀನಿ. ಟೋಟಲ್ ಒಂದು ಆನ್ಸರ್ ಬಂತು. ಆ ಆನ್ಸರ್ಗೆ ಐವತ್ತರಿಂದ ಮತ್ತೆ ಗುಣಿಸ್ಬೇಕು, ಅಂದ್ರೆ ಮಲ್ಟಿಪ್ಲೈ ಮಾಡಬೇಕು, ಓಕೆನಾ? ಸೊ ಮಾಡಿದ ತಕ್ಷಣ ಒಂದ್ ನಂಬರ್ ಬರುತ್ತೆ. ಆ ಒಂದು ಉತ್ತರಕ್ಕೆ ಸಾವಿರದ ಏಳ್ನೂರ ಎಪ್ಪತ್ತೈದನ್ನ ಕೂಡಿಸ್ಬೇಕು, ಆಡ್ ಮಾಡಿ, ಆಯ್ತಾ? ಸೊ ಟೋಟಲ್ ಮಾಡಿದ್ಮೇಲೆ ಒಂದು ಹೆವಿ ನಂಬರ್ ಬರುತ್ತೆ, two thousand above or one thousand above. So ಯಾವುದೇ ಬರಬಹುದು. ಬಂದಿರೋ ಉತ್ತರಕ್ಕೆ ನೀವು ಹುಟ್ಟಿದಂತ ಇಸುವಿಯನ್ನ ಕಳೀರಿ. ಯಾವ ಇಯರ್ ಅಲ್ಲಿ ನೀವು ಬರ್ತಾಗಿದ್ರಲ್ಲ, ಆ ಒಂದು ವರ್ಷವನ್ನ ಅದರಲ್ಲಿ ಕಳಿಬೇಕು. ಮೂರು ಆನ್ಸರ್ ಬರುತ್ತೆ, ಮೂರು ಸಂಖ್ಯೆಗಳು ಬರುತ್ತೆ. ಮೊದಲನೇ ಸಂಖ್ಯೆ ನಿಮ್ಮ ಮೊಬೈಲ್ ನಂಬರ್ನ ಲಾಸ್ಟ್ ನಂಬರ್ ಆಗಿರುತ್ತೆ, ಓಕೆನಾ? ಇನ್ನ ಉಳ್ದಿರೋ ಎರಡ್ ನಂಬರ್ ಇರುತ್ತಲ್ಲ, ಅದೇ ನಿಮ್ಮ ಏಜ್ ಆಗಿರುತ್ತೆ. ಸೊ ಖಂಡಿತ ಟ್ರೈ ಮಾಡಿ. ಒಂಥರ ಏನೋ ಆಶ್ಚರ್ಯ ಅಂತಾನೆ ಅನ್ಸುತ್ತೆ. ಈಗಂತೂ ಏಜ್ ಕ್ಯಾಲ್ಕುಲೇಟರ್ ಹಾಕಿ ಈಸಿಲಿ ಕಂಡು ಹಿಡಿಬೋದು, ಬಟ್ ಇದೇನೋ ಒಂಥರ ಹೊಸ ತರ ಅನ್ಸುತ್ತೆ. ಸೊ ಟ್ರೈ ಮಾಡಿ, ಆ, ಖುಷಿ ಆಗೋದಂತೂ ಖಂಡಿತ. ಟ್ರೈ ಮಾಡಿದವರು ಕಮೆಂಟ್ ಮಾಡಿ, ಸರಿ ಬಂದಿದ್ಯೋ.